ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರಸವ ಪೂರ್ವ ಆರೈಕೆಯತ್ತ ಒಂದು ವಿಶೇಷ ಪಯಣ, ಜಾಗೃತಿ ಹಾಗೂ ಮಾಹಿತಿಯನ್ನ ತಿಳಿಸ್ಕೊಡುವಂತಹ ಕಾರ್ಯಕ್ರಮವೇ ಗರ್ಭ ಸಂಸ್ಕಾರ. ಕಳೆದ ಸಂಚಿಕೆಯಲ್ಲಿ ನಾವು ಮಾಹಿತಿಯನ್ನ ಪಡ್ಕೊಂಡ್ವಿ, ಯಾವ ವಿಧಾನವಾಗಿ ಮೊದಲನೆಯ ತಿಂಗಳು ನಾವು ಆರೈಕೆಯನ್ನ ಮಾಡ್ಕೊಳ್ಬೇಕು, ಆ ನಾಲ್ಕನೇ ದಿನದಿಂದ ಹಿಡಿದು ಓವ್ಯುಲೇಷನ್ವರೆಗೆ, ಓವ್ಯುಲೇಷನ್ ನಂತರದ ದಿನಗಳಲ್ಲಿ ಫರ್ಟಿಲೈಸೇಷನ್ವರೆಗೆ ಯಾವ ವಿಧಾನವಾದಂಥ ಒಂದು ಎಂಬ್ರಿಯೋ ಫಾರ್ಮ್ ಆಗುವಂಥ ಒಂದು ಟೈಮಲ್ಲಿ ಹೇಗೆಲ್ಲ ಒಂದು ಆಹಾರವನ್ನ ತೆಗೆದುಕೊಳ್ಳಬೇಕು, ಯಾವ ರೀತಿಯಾಗಿ ಆರೈಕೆಯನ್ನ ಮಾಡ್ಕೋಬೇಕು, ಈ ಸಮಯದಲ್ಲಿ ಹೇಗೆ ನಮ್ಮ ಮನಸ್ಥಿತಿ ಇರಬೇಕು, ಇವೆಲ್ಲವನ್ನ ನಾವು ತಿಳಿಸ್ಕೊಡ್ತಾ ಸಾಕ್ತಿದೀವಿ. ಈಗ ಎರಡನೇ ತಿಂಗಳಿನಲ್ಲಿ ಏನೆಲ್ಲ ಡೆವಲಪ್ಮೆಂಟಲ್ ಚೇಂಜಸ್ ಆಗಲಿದೆ ಹಾಗೂ ತಾಯಿಯಲ್ಲಿ ಏನೆಲ್ಲ ಬದಲಾವಣೆಗಳನ್ನ ನಾವು ನೋಡಬಹುದು, ಈ ಎಲ್ಲ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಮಾಹಿತಿಯನ್ನ ಹಂಚ್ಕೊಳ್ಳಿಕ್ಕೆ ನಮ್ಮೊಂದಿಗೆ ಆಯುರ್ವೇದ ತಜ್ಞರು ಸನ್ಮತಿ ಪಿ ರಾವ್ ಅವರಿದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಾಧವಿ.
ಡಾಕ್ಟರ್, ಈಗ ಕಳೆದ ಸಂಚಿಕೆಯಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಆ ಒಂದು ಇದರಲ್ಲಿ ಬೆಳೀತಿರುವಂತಹ ಮಗು ಯಾವ ರೀತಿ ಇರುತ್ತೆ, ಅದರ ಒಂದು ಗರ್ಭದಲ್ಲಿ ಇರುವಂತಹ ಏನೆಲ್ಲ ಒಂದು ಚಾಲೆಂಜಸ್, ಆ ಒಂದು ಸುತ್ತಮುತ್ತಲು ಇರುವಂತಹ ಪರಿಸರವನ್ನ ಅದು ಹೇಗೆ ಉಪಯೋಗಿಸ್ಕೊಳ್ಳುತ್ತೆ, ಹೇಗೆ ಅದು ಡಿವೈಡ್ ಆಗುತ್ತೆ, ಮತ್ತೆ ತಾಯಿಯಲ್ಲಿ ಏನೆಲ್ಲ ಒಂದು ಆತಂಕ ಇರುತ್ತೆ, ಯಾವ ರೀತಿಯಾದಂತಹ ಚೇಂಜಸ್ ಇರುತ್ತೆ ಮಾನಸಿಕವಾಗಿ ದೈಹಿಕವಾಗಿ, ಇವೆಲ್ಲವನ್ನ ತಿಳಿಸ್ಕೊಟ್ರಿ.
ಹೌದು,
ಮಧುರವಾದಂತಹ ಆಹಾರಗಳನ್ನ ಸೇವನೆ ಮಾಡಬೇಕು, ತುಂಬಾ ಎಳೆಯದಾಗಿ ಇರುತ್ತೆ ಆ ಒಂದು ಮೆಟೀರಿಯಲ್ ಅನ್ನೋದನ್ನ ನೀವು ತಿಳಿಸ್ಕೊಟ್ರಿ. ಪ್ರಾಯಶಃ ನಾನು ಕೇಳುವಂಥ ಮೊದಲ ಪ್ರಶ್ನೆ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಳನೀರು ಹಾಗೂ ಆ ಪೇಪರ್ ಗಂಜಿ ಅಂತ ನಾವು ಹೇಳ್ತೀವಲ್ಲ, ಈ ವಿಧಾನವಾಗಿ ಅದನ್ನ ನಾವು ಅಂದುಕೊಳ್ಬಹುದಾ?
ತುಂಬ ಸೂಕ್ತವಾಗಿ ಹೇಳಿದಿರ ನೀವು. ಇವಾಗ ಈ ನೀವು ಹೇಳಿದ್ರಲ್ಲ ಈ ಗಂಜಿ ಥರದ್ದು, ಆ ರೀತಿಯಲ್ಲಿ ಒಂದು ಫಾರ್ಮೇಷನ್ ಇರುತ್ತೆ ಅಂತ ನಾವು ಆದರೆ ಇದನ್ನ ನಾವು ನೋಡಬೇಕಾಗಿ, ಅದೇ ನಾನು ಹೇಳಿದ್ನಲ್ಲ, ಇದ್ರ ಸೈಜ್ ಎಷ್ಟಿದೆ ಅಂದರೆ ಒಂದು ಅಕ್ಕಿಯ ಅಗಳದಗಿಂತ ಚಿಕ್ಕದು, ಕ್ವಾರ್ಟರ್ ಇಂಚ್ಗಿಂತ ಚಿಕ್ಕದು. ಸೊ ಅಷ್ಟದ ಮಟ್ಟಿಗೆ ಇರ್ತಕ್ಕಂಥ ಸೈಜು ಈ ಒಂದು ಸಮಯದಲ್ಲಿ. ಹಾಗೆ ಹೋಗ್ತಾ ಹೋಗ್ತಾ ಈ ಒಂದು ಇವಾಗ ಸೆಕೆಂಡ್ ಮಂತ್, ಈ ಸಂಚಿಕೆಯಲ್ಲಿ ನಾವು ಮಾತಾಡ್ತಾ ಇರೋದು ಸೆಕೆಂಡ್ ಮಂತಿನ ಬಗ್ಗೆ. ಇದರಲ್ಲಿ ಗರ್ಭದಲ್ಲಿ ಅಂದರೆ ಅದರಲ್ಲಿ ಆಗ್ತಕ್ಕಂಥ ಒಂದು ಚೇಂಜಸ್ ನಾವು ನೋಡಬೇಕು ಅಂದರೆ ಅದು ಇನ್ನೂ ಗಟ್ಟಿ ಆಗಕ್ಕೆ ಶುರು ಆಗುತ್ತೆ ಅಥವಾ ಘನವಾಗಕ್ಕೆ ಶುರು ಆಗುತ್ತೆ.
ಹಾ,
ಸೊ ತುಂಬ ಲಿಕ್ವಿಡ್, ನೀವು ಹೇಳಿದ್ರಲ್ಲ ಇವಾಗ ಲಿಕ್ವಿಡ್ ಆಗಿರ್ತಕ್ಕಂಥದ್ದು ಒಂದು ಸ್ವಲ್ಪ ಮಟ್ಟಿಗೆ it starts to solidify. So ನಮ್ಮ ಕ್ಲಾಸಿಕ್ಸಲ್ಲಿ ಕೂಡ ನಾವು ಅದರ ಬಗ್ಗೆನೇ ಅದರದ್ದು ನಮ್ಮ ಆಚಾರ್ಯಗಳು ಹೇಳಿದ್ದಾರೆ.
okay.
ನಾವು ಈ ಒಂದು ಅದಕ್ಕೆ ಪೋಷಣೆ ಸಿಗಬೇಕು, ಒಂದು ಆಹಾರ ಅವ್ರು ಏನು ಆಹಾರ ಸೇವನೆ ಮಾಡ್ತಾ ಇದ್ದಾರೋ ಅದರಲ್ಲಿ ಇರ್ತಕ್ಕಂಥ ಪೋಷಣೆ ಕೂಡ ಅದೇ ರೀತಿಯಲ್ಲಿ ಡಿವೈಡ್ ಆಗುತ್ತೆ.
ಹ್ಮ್
ಒಂದು ಇದು ಪ್ರೆಗ್ನೆನ್ಸಿಯಲ್ಲಿ ಆಗ್ತಾ ಅದರದ್ದು ಜರ್ನಿಯಲ್ಲಿ ಆಗ್ತಾ ಒಂದು ಆಹಾರ ಹೇಗೆ ಸೇವನೆ ಆಗುತ್ತೆ ಅಂದರೆ, ಮೊದಲನೇದು ಒಂದು ತಾಯಿ ಅವಳ ಒಂದು ತಾಯಿಯ ಒಂದು ಆರೈಕೆಗೆ, ಎರಡನೇದು ಮಗುವಿನ ಆರೈಕೆಗೆ, ಮತ್ತು ಮೂರನೇದು ಅದಕ್ಕೆ ಬೇಕಾಗಿರುವ ಒಂದು ಪೋಷಣೆ.
ಹ್ಮ್
ಇವಾಗ ತಾಯಿಯ ಒಂದು ಸ್ತನ್ಯ ಅಥವಾ ಹಾಲಾಗಿರ್ಬೋದು, ತಾಯಿಯ ನೆಕ್ಸ್ಟ್ ಬರ್ತಕ್ಕಂಥ ಹಾಲಾಗಿರ್ಬೋದು, ಅದರದ್ದು ಒಂದು ಫಾರ್ಮೇಷನ್ ಕೂಡ ಈ ರೀತಿಯಲ್ಲೇ ಆಗಲೇ ಶುರು ಆಗಿರುತ್ತೆ ಅಂತ ನಮ್ಮ ಆಚಾರ್ಯಗಳು ಹೇಳ್ತಾರೆ. ಈ ಎರಡನೇ ಮಂತಲ್ಲಿ ಆ ಒಂದು ಕೆಲವು ಚೇಂಜಸ್ಗಳು ಕಾಣಿಸ್ಕೊಳಕ್ ಶುರು ಆಗುತ್ತೆ. ಸೊ ಇವಾಗ ಆ ಲಕ್ಷಣಗಳನ್ನು ನಾವು ನೋಡಿದಾಗ ತಾಯಿಗೂ ಒಂದು ರೀತಿಯಲ್ಲಿ ಅದು ಒಂದು ರೀತಿಯಲ್ಲಿ ಆ್ಯಂಟಿಸಿಪೇಷನ್ನು ಎಲ್ಲ ಬಂದಿರುತ್ತೆ, ಒಂಥರ ಎಕ್ಸೈಟ್ಮೆಂಟ್ ಇರ್ತಕ್ಕಂಥ ಸ್ಟೇಜು. ಜೊತೆಗೆ ಕೆಲವು ಚೇಂಜಸ್ ದೇಹದಲ್ಲಿ ಕಾಣಿಸ್ಕೊಳ್ತಾ ಇರತ್ತೆ. ಫಿಸಿಕಲ್ ಚೇಂಜಸ್ ನಾವು ಹೇಳಬೇಕು ಅಂದರೆ, ಮೊದಲನೇದಾಗೆ ಅವರು ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದ ತಕ್ಷಣನೇ ಅವರ ಒಂದು ನಡವಳಿಕೆಯಲ್ಲಿ ಆಗಿರ್ಬೋದು ಅಥವಾ ಅವರ ಕೆಲಸ ಚಟುವಟಿಕೆಗಳಾಗಿರ್ಬೋದು ತುಂಬ ಜಾಗೃತವಾಗಿ ಆಗಿರ್ತಾರೆ. So they would have entered into that mode ಆಗಲೇ.
So it's a natural instinct.
so natural Instinct ಆಗಿ ಶುರು ಆಗಿರೋದು. ಜೊತೆಗೆ ದೇಹದಲ್ಲಿ ಇವಾಗ ಬ್ರೆಸ್ಟ್ ಏರಿಯಾ ಆಗಿರ್ಬೋದು, ಕಂಕ್ಳಲ್ಲಿ ಆಗಿರ್ಬೋದು, ಎದೆ ಭಾರದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಭಾರ ಶುರು ಆಗಿರುತ್ತೆ. So the breast starts to get little tender. So ಅದು ಒಂದು ಕೆಲವು ಚೇಂಜಸ್ಗಳಾಗಿರ್ಬೋದು. ಲೆಥಾರ್ಜಿ ಆಗಿರ್ಬೋದು, ಒಂದು ರೀತಿಯಲ್ಲಿ ಸುಸ್ತು, ಒಂದು ಸ್ವಲ್ಪ ಮಟ್ಟಿಗೆ ಓಡಾಡ್ತಾರೆ, ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಅನ್ಸ್ಬೋದು. ಸೊ ಆ ರೀತಿಯಲ್ಲಿ ಆಗಿರ್ಬೋದು. ಆಹಾರದ ಒಂದು ಕೆಲವರಿಗೆ ಇದು ಮಿಕ್ಸ್ಡ್ ಆಗಿರುತ್ತೆ, ಕೆಲವರಿಗೆ ತುಂಬ ಹಶು ಆಗ್ತಾ ಇರ್ಬೋದು, ಆಹಾರ ಸೇವನೆ ಮಾಡಬೇಕು ಅಂತ ಇರುತ್ತೆ, ಬಟ್ ತಿನ್ನಕ್ಕೆ ಅಷ್ಟ ಆಗಲ್ಲ. ಸೊ ಆ ಒಂದು ಸ್ಟೇಜಲ್ಲೂ ಇರುತ್ತೆ. ಅಥವಾ ಕೆಲವರಿಗೆ it could be very fine, clear ಆಗಿ ಆಗ್ಬೋದು. ಇನ್ನು ಕೆಲವರಿಗೆ ಸ್ವಲ್ಪ ಕಾನ್ಸ್ಟಿಪೇಷನ್ ತೊಂದರೆಗಳು ಕಾಣಿಸ್ಕೊಳ್ಬೋದು ಈ ಒಂದು ಟೈಮಲ್ಲಿ. ಫಸ್ಟ್ because ಬೆಳವಣಿಗೆ ಆಗ್ತಾ ಇದೆ. ನಾವು ಆಯುರ್ವೇದದ ಪ್ರಕಾರ ನಾವು ಹೇಳಬೇಕು ಅಂದರೆ ಒಂದು ವಾತದ ಒಂದು ಎನ್ವಿರಾನ್ಮೆಂಟ್ ಏನಿರುತ್ತೆ ಅದು ತುಂಬ ಮುಖ್ಯ. ಇದು ಅಪಾನ ವಾಯುಸ್ಥಾನ ಇದು. ಸೊ ಅದಕ್ಕೆ ಕರೆಕ್ಟಾಗಿ ನ್ಯೂಟ್ರಿಷನ್ನ ಪ್ರೊವೈಡ್ ಮಾಡೋದು ಇಂಪಾರ್ಟೆಂಟು. ಸೊ ಅವಾಗ ಏನಾದರೂ ಕರೆಕ್ಟಾಗಿ ಅದನ್ನು ಮೇಂಟೈನ್ ಮಾಡಿಲ್ಲ ಅಂದಾಗ ಕೆಲವರಿಗೆ ಸ್ವಲ್ಪ ಕಾನ್ಸ್ಟಿಪೇಷನ್ ಇರೋ ಆಗ್ಬೋದು, which could be not a very big hindrance, but ಇದನ್ನು ಸರಿ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ.
Imbalance ಆದ್ರೆ.
ಸೊ ಈ ಥರದ್ದು ಒಂದು ಕೆಲವು ಸಿಚುವೇಶನ್ಸ್ ಕಾಣಿಸ್ಬೋದು. ಕೆಲವ್ರಿಗೆ ನಾಸಿಯಾ, ಇದು ಮೇನಾಗಿ ಹಲವು almost like 30 to 40% complaint ಮಾಡೋದು ಎರಡನೇ ಮಂತಲ್ಲಿ ಕಾಣಿಸ್ಕೊಳ್ಳೋದು. ಆಲ್ಮೋಸ್ಟ್ 45th day ಅಲ್ಲಿ, ಆ 45th day ನಂತರ ಕಾಣಿಸ್ಕೊಳ್ಳೋ ಒಂದು ನಾಸಿಯಾ ಅಥವಾ ಎಮಿಸಿಸ್ ಅಂತ ಹೇಳಿ ಅದು ವಾಂತಿ ಬರೋದು, ಹೈಪರ್ ಗ್ರೇವಿಡರಮ್ ಆಗಿರ್ಬೋದು.
ಹ್ಮ್ ಹ್ಮ್
ಸೊ ಇದು ಒಂದು ತೊಂದರೆ ಸ್ವಲ್ಪ ಮಟ್ಟಿಗೆ ಶುರು ಆಗುತ್ತೆ. ಸಾಮಾನ್ಯವಾಗಿ ಇದು ಥರ್ಡ್ ಮಂತ್ ಅಥವಾ 15th week ಅಂತ ಅಂದ್ಕೊಂಡ್ರು ಪರವಾಗಿಲ್ಲ, ಆ ಟೈಮ್ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಕೆಲವರಿಗೆ ಇದು ಕಂಟಿನ್ಯೂ ಆಗುತ್ತೆ. ಸೊ ಈ ಒಂದು ಚೇಂಜ್ ಕಾಣಿಸ್ಕೊಳ್ಳೋದು ಈ ಎರಡನೇ ಮಂತಲ್ಲಿ. ಇದು ತಾಯಿನಲ್ಲಿ ಕಾಣಿಸ್ಕೊಂಡಿರುವ ಕೆಲವು ಚೇಂಜಸ್ಗಳಾದರೆ, ಇನ್ನು ಮಗು ಅಥವಾ ಅದು ಏನು ಝೈಗೋಟ್ ಫಾರ್ಮೇಷನ್ ಆಗಿದೆ, ಬ್ಲಾಸ್ಟೋಸಿಸ್ಟ್ ಆಗಿದೆ, ಎಂಬ್ರಿಯಾನಿಕ್ ಸ್ಟೇಜಿಗೆ ಎಂಟರ್ ಆಗ್ತಿದೆ.
ಭ್ರೂಣದಲ್ಲಿ.
ಸೊ ಆ ಒಂದು ಈ ಬ್ಲಾಸ್ಟೋಸಿಸ್ಟ್ ಸ್ಟೇಜ್ನಲ್ಲಿ ಯಾವ ರೀತಿಯ ಒಂದು ಡಿಫ್ರೆನ್ಸಿಯೇಷನ್ ಆಗಿರುತ್ತೆ ಅಂದರೆ, ಹೊರಗಡೆಯ ಒಂದು ಲೇಯರು ಅದಕ್ಕೆ ಪ್ರೊವೈಡ್ ಮಾಡ್ತಕ್ಕಂಥ ಒಂದು ನ್ಯೂಟ್ರಿಷನ್ ಲೇಯರ್ ಆಗುತ್ತೆ ಪ್ಲಾಸೆಂಟಾ ಅದರದ್ದೆಲ್ಲ.
ಹ್ಮ್
ಆದರೆ ಒಳಗಡೆ ಇರ್ತಕ್ಕಂಥ ಲೇಯರು ಎಂಬ್ರಿಯೋ ಆಗಕ್ಕೆ ಶುರು ಆಗುತ್ತೆ ಅಥವಾ ಮಗು ಆಗಕ್ಕೆ ಶುರು ಆಗುತ್ತೆ. ಸೊ ಎರಡೂ ಅದೇ ರೆಡಿ ಮಾಡಿಕೊಂಡು ತಗೊಂಬಂದಿರುತ್ತೆ ಜೊತೆಗೆ.
ಹ್ಮ್
ಸೊ ಅದು ಒಂದು ತಾಯಿಯ ಒಂದು ಎಂಡೋಮೆಟ್ರಿಯಮನ್ನು it keeps it as a base for bed for the growth of it.
bed. Hmm
So ಅದರಲ್ಲಿ ಎಂಬೆಡ್ ಆಗಿ ಇಂಪ್ಲಾಂಟೇಷನ್ ಆಗಿ ಮಿಕ್ಕಿದ ಪ್ರೊಸೆಸ್ ಎಲ್ಲ ಶುರು ಆಗುತ್ತೆ. ಬೇಸಿಕಲಿ ಈ ಸೆಕೆಂಡ್ ಮಂತ್ ಟೈಮ್ ಅಷ್ಟೊತ್ತಿಗೆ ಆಲ್ಮೋಸ್ಟ್ 2-3 ಇಂಚಸ್ 2 ಇಂಚಸ್ ಅಷ್ಟು ಇರ್ತಕ್ಕಂಥದ್ದು ಗ್ರೋತ್ ಅದ್ರದ್ದು ಆಗಿರ್ಬೋದು.
ಹ್ಮ್
ಎಲ್ಲ ಸೂಕ್ಷ್ಮವಾಗಿ ಕಾಣಿಸ್ಕೊಳ್ಳೋ ಒಂದು ಕೆಲವು ಫೀಚರ್ಸ್ಗಳಾಗಿರ್ಬೋದು, ಕಣ್ಣಾಗಿರ್ಬೋದು, ಬಾಯಿ ಆಗಿರ್ಬೋದು, ಮೂಗಾಗಿರ್ಬೋದು, ರೆಸ್ಪಿರೇಟರಿ ಆರ್ಗನ್ಸು ಕೂಡ ಒಂದು ರೀತಿಯಲ್ಲಿ ಶುರು ಆಗುತ್ತೆ.
ಹ್ಮ್ ಹ್ಮ್
ಹಾರ್ಟ್ ಬೀಟ್ದು ಅದಕ್ಕೆ ಕೆಲವು ಸಲ ಈ 8th week scan ಕೆಲವರಿಗೆ ಮಾಡಿಸ್ಕೊಳ್ತಾರೆ.
ಹ್ಮ್
ಸೊ ಅದರಲ್ಲಿ ಹಾರ್ಟ್ ಬೀಟ್ ಕೇಳಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಹ್ಮ್
ಸೊ ಅವೆಲ್ಲ ಕೂಡ ಈ ಒಂದು ತಿಂಗಳಲ್ಲಿ ಆಗ್ತಕ್ಕಂಥ ಒಂದು ಚಟುವಟಿಕೆ. ಹಾಗೆ ಒಂದು ಈ ನ್ಯೂರಲ್ ಟ್ಯೂಬ್ ಅಥವಾ ನಮ್ಮ ಮೆದುಳು, ಸ್ಪೈನಲ್ ಕಾರ್ಡು ಅದ್ರದ್ದು ಬೆಳವಣಿಗೆ ಕೂಡ ಈ ಒಂದು ತಿಂಗಳಲ್ಲಿ ತುಂಬ ಕಾನ್ಸ್ಪಿಷಿಯಸ್ ಒಂದು ಸ್ವಲ್ಪ ಮಟ್ಟಕ್ಕೆ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಹ್ಮ್ ರುಡಿಮೆಂಟ್ರಿ ಇನ್ ಡೆವಲಪ್ಮೆಂಟ್.
ಒಂದು ಸ್ವಲ್ಪ ಅವೆಲ್ಲ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಹಾ.
ಸೊ ಅದ್ರ ಜೊತೆಗೆ ಟೇಲ್ ಅಂತ ಹೇಳ್ತೀವಿ, ಈ ತಿಂಗಳಲ್ಲಿ ಅದು ತುಂಬ ಕಾಣಿಸ್ಕೊಳ್ಳುತ್ತೆ.
ಹ್ಮ್
At least through the scans and everything ಅದ್ರದ್ದು ಗೊತ್ತಾಗುತ್ತೆ.
ಹ್ಮ್
ಸೊ ಅದರ ನಂತರ ಅದೇ ಸ್ಪೈನಲ್ ಕಾರ್ಡ್ ಆಗಿ ಕಾಕಿಕ್ಸ್ ಆಗಿ ನೆಕ್ಸ್ಟ್ ಸ್ಟೇಜಸ್ ಅಲ್ಲಿ ಹೋಗುತ್ತೆ. ಸೊ ಈ ಒಂದು ಸ್ಟೇಜ್ ಏನಿದೆ ಇದು ಎರಡನೇ ಮಂತಲ್ಲಿ ಆಗ್ತಕ್ಕಂಥದ್ದು ಕೆಲವು ಬದಲಾವಣೆಗಳು.
ಯಾವೆಲ್ಲ ಒಂದು ಚೇಂಜಸ್ ಇದರಲ್ಲಿ ಭ್ರೂಣದಲ್ಲಿ ಆಗತ್ತೆ ಅನ್ನೋದನ್ನ ನೀವು ತಿಳಿಸ್ಕೊಡ್ತಾ ಇದ್ರಿ. ತಾಯಿಯಲ್ಲಿ ಆಗುವಂತಹ ಬದಲಾವಣೆಗಳನ್ನು ತಿಳಿಸ್ಕೊಡ್ತಾ ಇದ್ರಿ. ಇನ್ನ ಆಹಾರ ಕ್ರಮ ಈ ಸಮಯದಲ್ಲಿ ಹೇಗಿರಬೇಕು, ಇನ್ನೂ ಹಾಗೆ ಮಧುರವಾದಂತಹ ಆಹಾರಗಳ ಸೇವನೆಯೇ ಉತ್ತಮನ, ಯಾವ ರೀತಿಯಾದಂತಹ ಒಂದು ಚೇಂಜಸ್ನ ಮಾಡ್ಕೊಳ್ಬೇಕಾಗತ್ತೆ, ಅವ್ರಿಗೆ ಸಿಂಪ್ಟಮ್ಸ್ ಹೆಚ್ಚಿದ್ರೆ, ನಾಸಿಯಾ ಹೆಚ್ಚಿದ್ದು, ತಲೆನೋವು ಅಥವಾ ಬೇರೆ ಏನಾದರೂ ಸಿಂಪ್ಟಮ್ಸ್ ಬಂದ್ರೆ, ಅಥವಾ ಯಾವುದಾದ್ರೂ ಬರಬಾರದ ಸಿಂಪ್ಟಮ್ಸ್ ಬಂದ್ರೆ ಹೇಗೆ ನಾವು ಎಚ್ಚೆತ್ಕೊಳ್ಬೇಕು, ಯಾವ ಕಂಪ್ಲೇಂಟ್ನ ನಾವು ಮೊದಲು ಹೋಗಿ ವೈದ್ಯರಿಗೆ ಹೇಳಬೇಕು?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇವಾಗ ಈ ಸೆಕೆಂಡ್ ಮಂತಲ್ಲಿ ನಾವು ಜನರಲ್ ಆಗಿ ನಾವು ಅಡ್ವೈಸ್ ಮಾಡ್ತಕ್ಕಂಥದ್ದು ಆಹಾರ ಕೂಡ ಸಾತ್ವವಾಗಿ, ಅಂದರೆ ಅವರು ಮೊದಲು ತಿಂಗಳಲ್ಲಿ ಯಾವ ರೀತಿಯ ಆಹಾರ ತಗೊಂಡಿದ್ರು ಅದೇ ರೀತಿಯಲ್ಲಿ ತಗೊಳ್ಳೋದು. ನಾವು ಮಧುರ ಔಷಧ ಅಥವಾ ಅದರಲ್ಲಿ ಸಿದ್ಧವಾಗಿರೋ ಒಂದು ಕ್ಷೀರ ಆಗಿರ್ಬೋದು ಅಥವಾ ಹಾಲನ್ನ ಸೇವನೆ ಮಾಡೋದಾಗಿರ್ಬೋದು. ನಾವು ಸ್ವೀಟ್ ಅಂದಿದ ತಕ್ಷಣ ಕೆಲವರಿಗೆ ನಾನು ಸಿಹಿ ಪದಾರ್ಥ ತಗೊಳ್ಬೇಕೇನೋ ಅನ್ನೋ ಒಂದು ಡೌಟ್ ಬರುತ್ತೆ.
ಹ್ಮ್
ಸೊ ಇಲ್ಲಿ ನಾವು ಹೇಳ್ತಾ ಇರೋದು ಮಧುರವಾಗಿದೆ ಅಂದರೆ ಅದು ನ್ಯಾಚುರಲ್ ಆಗಿ ಅದರದ್ದು ಒಂದು ಇನ್ವೈಬ್ ಕ್ವಾಲಿಟಿ ಅಥವಾ ಅದರದ್ದು ಒಂದು ಗುಣವಾಗಿರೋದೇ ಅದು ಮಧುರವಾಗಿರ್ತಕ್ಕಂಥ ರಸ ಉಳ್ಳಾಗಿರೋ ಪದಾರ್ಥಗಳ ಸೇವನೆಯನ್ನ ಹೇಳ್ತಾ ಇದ್ವಿ.
ಹಾ. ಹ್ಮ್
ಯಾವ ಥರದ್ದು ಬೇಸಿಕ್ ಆಗಿ ನಮ್ಗೆ ಅರ್ಥ ಮಾಡ್ಕೊಳ್ಳೋದು ಅಂದರೆ ಹಾಲು, ಸೊ ತುಪ್ಪ ಆಗಿರ್ಬೋದು.
ಹ್ಮ್
ಸೊ ಇವೆಲ್ಲ ಕೂಡ. ಹಾಗೆ ಕೆಲವು ಔಷಧಿಗಳಿವೆ ನಮ್ಮ ಆಯುರ್ವೇದದಲ್ಲಾಗಿರ್ಬೋದು, ಇವಾಗ ಶತಾವರಿ ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು, ಇವೆಲ್ಲ ಕೆಲವು ಔಷಧಿಗಳಿವೆ.
ಹ್ಮ್
ಇದರ ಒಂದು ಸೇವನೆ ಕೂಡ ಈ ಒಂದು ಸಮಯದಲ್ಲಿ ಒಳ್ಳೆಯದು ಅಂತ ವೈದ್ಯರು ಹೇಳ್ತಾರೆ.
ಹ್ಮ್ ಹ್ಮ್
ಯಷ್ಟಿ ಮಧು ಆಗಿರ್ಬೋದು. ಸೊ ಅವರ ಪ್ರಕೃತಿಯ ಪ್ರಕಾರ ಅವರಿಗೆ ಯಾವುದು ಬೇಕಾಗತ್ತೋ, ಎಸ್ಪೆಷಲಿ ಅವ್ರಿಗೇನಾದರೂ ಒಂದು ತೊಂದರೆ ಕಾಡಿ ಅದನ್ನು ಪಾರಾಗಬೇಕು. ಫಾರ್ ಎಕ್ಸಾಂಪಲ್ ಇವಾಗ ಈ ಪ್ರೆಗ್ನೆನ್ಸಿ ಅನ್ನೋದು it is very ಒಂಥರ ಸೂಕ್ಷ್ಮವಾಗಿ ಸೆನ್ಸಿಟಿವ್ ಆಗಿರ್ತಕ್ಕಂಥದ್ದು, ಡೆಲಿಕೇಟ್ ಆಗಿರೋದು, ಪ್ರೆಷಸ್ ಆಗಿರ್ತಕ್ಕಂಥ ಒಂದು ಜರ್ನಿ.
ಹ್ಮ್
ಇದನ್ನು ಆದಷ್ಟು ಸುಲಭವಾಗಿ ಮಾಡ್ಕೊಳ್ಬೇಕಾಗಿರೋದು. ಸೊ ಅದನ್ನು ನೋಡ್ಕೊಳ್ಳೋ ಜವಾಬ್ದಾರಿ ವೈದ್ಯರದು ಕೂಡ ಆಗಿರುತ್ತೆ.
ಹ್ಮ್
ಸೊ ಅದರ ಪ್ರಕಾರವಾಗಿ ಅವ್ರಿಗೆ ಯಾವ್ದು ಔಷಧಿ ಸೂಕ್ತವಾಗಿರುತ್ತೋ ಅದನ್ನು ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಇದು ತುಂಬ ಜನರಲ್ ಆಗಿ ಹೇಳೋದ್ಕಿಂತ ಟೇಲರ್ ಮೇಡ್ ಆಗಿ ತಗೊಳ್ಳೋದು ಒಳ್ಳೆಯದು.
ಖಂಡಿತ.
ಸೊ ಆ ಒಂದು ಕಾರಣದಿಂದ ಇವಾಗ ಕೆಲವು ಔಷಧಿಗಳನ್ನು ನಾವು ಸೇವನೆ ಮಾಡೋಕ್ಕೆ ಹೇಳಿರ್ಬೋದು. ಸೊ ಅದನ್ನು ಈ ಸಮಯದಲ್ಲಿ ಸೆಕೆಂಡ್ ಮಂತಲ್ಲಿ ಮಾಡೋದು ಇಂಪಾರ್ಟೆಂಟ್. ಈ ಫಸ್ಟ್ 3 ಮಂತ್ಸನ್ನು ನಾನು ಅವಾಗಲೇ ಹೇಳಿದೆ ಆಮಗರ್ಭ ಅಂತ ಕರಿತೀವಿ ಅಂತ.
ಹ್ಮ್
ಯಾಕಂದರೆ ಕೆಲವು ಸಲ ಸ್ಪಾಟಿಂಗ್ ಆಗಿರ್ಬೋದು, ಕೆಲವರಿಗೆ ಇಂಪ್ಲಾಂಟೇಷನ್ ಬ್ಲೀಡಿಂಗನ್ನೇ ಅವರು ಭಯ ಪಟ್ಕೊಂಡಿರ್ತಾರೆ, ಏನೋ ಇದು 21ನೇ ದಿನದಲ್ಲೇ ನಂಗೆ ಒಂಚೂರು ಸ್ಪಾಟಿಂಗ್ ಆಗಿದೆ, ನಾನು ಕನ್ಸೀವ್ ಆಗಿದ್ದೀನೋ ಇಲ್ವೋ. ಕೆಲವು ಸಲ ಅದು ಏನೋ ತೊಂದರೆ ಬರ್ಸೋ ಥರದ್ದು ಇಲ್ಲ, ಅದು ಯಾವುದೇ ರೀತಿಯ ತೊಂದರೆಯನ್ನು ಕೊಡಲ್ಲ. ಆದರೆ ಕೆಲವು ಸಲ ಬ್ಲೀಡಿಂಗ್ ಅಥವಾ ಈ ಸ್ಪಾಟಿಂಗ್ ಒಂದು ತಿಂಗಳದು ಪ್ರೆಗ್ನೆನ್ಸಿ ಆಗಿದ್ಮೇಲೆ ಸ್ವಲ್ಪ ಮಟ್ಟಿಗೆ ಶುರು ಆಗಿದೆ ಅಂದರೆ ವೈದ್ಯರನ್ನು ಸಂಪರ್ಕಿಸೋದು ತುಂಬಾ ಮುಖ್ಯ.
ಓಕೆ.
ಹಲವಾರು ಕಾರಣಗಳಿರುತ್ತೆ ಒಂದು ಸ್ಪಾಟಿಂಗ್ ಆಗಿದೆ ಅಂತಂದಾಗ. ಕೆಲವು ಸಲ ಇಂಪ್ಲಾಂಟೇಷನ್ ತೊಂದರೆಗಳು ಕಾಣಿಸ್ಕೊಂಡಿರ್ಬೋದು, ಕೆಲವು ಸಲ ಕರೆಕ್ಟಾಗಿರೋ ಒಂದು ಜಾಗದಲ್ಲಿ ಅದು ಇಂಪ್ಲಾಂಟ್ ಆಗದೇ ಇರ್ಬೋದು, ಅದು ಬೇಡದೇ ಇರುವ ಒಂದು ಜಾಗದಲ್ಲಿ ಎಲ್ಲೋ ಅದು ಬೆಳವಣಿಗೆಗೆ ಅನುಕೂಲವಾಗಿ ಇಲ್ಲದೇ ಇರೋ ಜಾಗದಲ್ಲಿ, ಇವಾಗ ಫೆಲೋಪಿಯನ್ ಟ್ಯೂಬ್ ಆಗಿರ್ಬೋದು, ಅಲ್ಲಿ ಪ್ರೆಗ್ನೆನ್ಸಿ ಆಗಿರ್ಬೋದು, ಅಥವಾ ಕೆಲವು ಸಲ ಒಂದು ಟಾಕ್ಸಿಕ್ ಸೆಲ್ಸ್ ಆಗಿ ಗ್ರೋತ್ ಆಗು ಕೂಡ ಆಗಿರ್ಬೋದು.
ಆಗದಿರ್ಬೋದು. ಹ್ಮ್ ಹ್ಮ್
ಸೊ ಹಲವಾರು ಕಾರಣಗಳಾಗುತ್ತೆ ಒಂದು ಬ್ಲೀಡಿಂಗ್ ಆ ಥರ ಶುರು ಆಗೋಕ್ಕೆ. ಸೊ ಆ ಥರ ಕೆಲವು ಚಿಹ್ನೆಗಳು, ಅಥವಾ ತುಂಬ ಹೊಟ್ಟೆ ನೋವು ಬರೋದಾಗಿರ್ಬೋದು, ಅಥವಾ ಅವಾಗವಾಗ ತುಂಬ ತಲೆ ಸುತ್ತಾಗೋದು, ಅಥವಾ BP ಫ್ಲಕ್ಚುಯೇಷನ್ಸ್ಗಳು ಕಾಣಿಸ್ಕೊಳ್ಳೋದಾಗಿರ್ಬೋದು.
ಹ್ಮ್ ಹ್ಮ್
ಸೊ ಇವೆಲ್ಲ ಕೂಡ ಕೆಲವು ಸೈನ್ಸ್ ಅವರು ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು, ವೈದ್ಯರನ್ನು ಹೋಗಿ ಸಂಪರ್ಕಿಸೋದು ಮುಖ್ಯ ಆಗತ್ತೆ ಈ ಥರ ಕೆಲವು ತೊಂದರೆಗಳು ಕಾಣಿಸ್ಕೊಂಡಾಗ.
ಓಕೆ. ಹ್ಮ್
ಅದೇ ರೀತಿಯಲ್ಲಿ ಇವಾಗ ಸೆಕೆಂಡ್ ಮಂತ್ದು ನಾವು ಏನು ಹೇಳ್ತೀವಲ್ಲ, ಇದು ಬರೇ ಬ್ಲೀಡಿಂಗ್ ಸಮಸ್ಯೆಗಳಲ್ಲದೆ ಕೆಲವರಿಗೆ ಬ್ಲಡ್ ಟೆಸ್ಟನ್ನು ಕೂಡ ಈ ಒಂದು ಸಮಯದಲ್ಲಿ ವೈದ್ಯರು ಸಾಮಾನ್ಯವಾಗಿ ಹೇಳ್ತಾರೆ.
ಹ್ಮ್
ಅದ್ರದ್ದು ಏನಾದರೂ ಮಟ್ಟಿಗೆ ಕೆಲವರಿಗೆ ಫ್ಲಕ್ಚುಯೇಷನ್ಸ್ಗಳು ಕಾಣಿಸ್ಕೊಳ್ಳೋದು. ಇವಾಗ ಶುಗರ್ದೇ ಆಗಿರ್ಬೋದು, ಅವ್ರಿಗೆ ಒಂದು ಇರಬೇಕಾಗಿರೋ ಒಂದು ಶುಗರ್ ಲೆವೆಲ್ಸ್ ಇಲ್ಲದೆ ಇರೋ ಥರ ತುಂಬ ಹೆಚ್ಚಾಗೋದಾಗಿರ್ಬೋದು. ಸೊ ಆ ಥರ ಒಂದು ಸಮಸ್ಯೆ ಇದ್ದಾಗ ಕೂಡ ಈ ಸಮಯದಲ್ಲಿ ಅದನ್ನು ನಾವು ಆದಷ್ಟು ಅದನ್ನು ಅವರು ಬೇರೆ ಥರದ್ದು ಇನ್ಯಾವುದೇ ಒಂದು ಔಷಧಿ ಮೇಲೆ ಡಿಪೆಂಡ್ ಆಗದೆ ಇರೋ ಥರ ಡಯಟಲ್ಲೇ ಫಾಲೋ ಮಾಡ್ತಕ್ಕಂಥ ಒಂದು ಒಳ್ಳೆ ಟೈಮ್. ಸೊ ಅದನ್ನೆಲ್ಲ ಎಚ್ಚರಿಕೆಯಿಂದ ನೋಡ್ಕೊಳ್ಳೋ ಒಂದು ಟೈಮ್ ಪೀರಿಯಡ್ ಇದು. So this second month becomes important for that.
Okay.
Issue ಕೂಡ ಕೆಲವರಿಗೆ ಈ ಥೈರಾಯ್ಡಿನ ಇಶ್ಯೂ ಮೊದಲಿಂದನೂ ಇರುತ್ತೆ, ಅಥವಾ ಕೆಲವರಿಗೆ ಪ್ರೆಗ್ನೆನ್ಸಿ ಆದಮೇಲೆ ಸ್ವಲ್ಪ ಮಟ್ಟಿಗೆ ಇದ್ರದ್ದು ತೊಂದರೆಗಳು ಬ್ಲಡ್ ರಿಪೋರ್ಟಲ್ಲಿ ಕಾಣಿಸಿರ್ತಾರೆ.
ಹಾ.
ಕೆಲವರು ಗಾಬರಿ ಆಗಿ ಅದ್ರದ್ದು ಥೈರಾಯ್ಡಿನ ಒಂದು ಸಮಸ್ಯೆ ಮಗುವಿನ ಬೆಳವಣಿಗೆ, ಮೆದುಳಿನ ಬೆಳವಣಿಗೆ ಅಥವಾ ಅದ್ರದ್ದು ಡೆವಲಪ್ಮೆಂಟಲ್ ಪ್ರಾಬ್ಲಮ್ಸ್ಗಳು ಏನಾದರೂ ಕಾಣಿಸ್ಕೊಳತ್ತಾ ಒಂದು ಗಾಬರಿತನದಲ್ಲಿ ಕೆಲವ್ರಿಗೆ ಅದು ಎಷ್ಟು ಅಗತ್ಯ ತಗೊಳ್ಳೋದು, ಅದು ಬೇಕಾ ಬೇಡವಾ, ಅದು ರಿಪೋರ್ಟ್ ನೋಡಿದ ತಕ್ಷಣನೇ ಗಾಬರಿ ಆಗ್ತಾರೆ. ಈ ಎರಡನೇ ತಿಂಗಳಲ್ಲಿ ಮತ್ತೆ ಆಯುರ್ವೇದದ ಪ್ರಕಾರ ನಾವು ಅದನ್ನ ಏನಾದರೂ ಅದರಲ್ಲಿ ಇಂಬ್ಯಾಲೆನ್ಸ್ ಆಗಿ ಕಾಣಿಸ್ಕೊಂಡ್ರೆ ನಮಗೆ ವ್ಯಾಲ್ಯೂಸ್ ಜಾಸ್ತಿ ಇದೆ, ಅದನ್ನ ನಾರ್ಮಲೈಸ್ ಮಾಡೋಕ್ಕೆ ಇದು ಒಂದು ಒಳ್ಳೆ ಟೈಮ್. ಅಗೇನ್ ಅದನ್ನ ನಾವೊಂದು ಟೈಮ್ ಫ್ರೇಮ್ ಕೊಟ್ಟು ಅದನ್ನ ಸರಿ ಮಾಡೋಕ್ಕೆ ಈ ಒಂದು ಸಮಯದಲ್ಲಿ ಅದನ್ನ ಮಾಡ್ತೀವಿ.
ಸೊ ಫಸ್ಟ್ ಟ್ರೈಮಿಸ್ಟರ್ ಟೈಮ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂದ್ರೆ ಏನೇ ಒಂದು ಲೋಪದೋಷಗಳು ಕಂಡು ಬರುವಂಥ ಒಂದು ಚಾನ್ಸಸ್ ಇದೆ ಅಂದರೂ ಅದನ್ನ ಟ್ಯಾಕಲ್ ಮಾಡೋದು ಈ ಸಮಯದಲ್ಲಿ. So the remaining period is tackled smoothly, ಯಾವುದೋ ಒಂದು ತೊಂದರೆ ಆಗದಂಗೆ ನಿರ್ವಹಿಸ್ಬೋದು ತಾಯ್ತನವನ್ನ ಅಂತ.
ಹೌದು, ಕರೆಕ್ಟ್.
ಇದನ್ನ ಹೊರತುಪಡಿಸಿ ಸಾಮಾನ್ಯವಾಗಿ ಯಾಕೆ ಇದೇ ಸಮಯದಲ್ಲಿ ಎಲ್ಲ ಚೇಂಜಸ್ ಕಾಣಿಸ್ಕೊಳ್ಳುತ್ತೆ? ಆಗೋಂಗೆ ಇದ್ರೆ, ಅದು ಅಬಾರ್ಷನ್ ಹತ್ರ ಹೋಗೋ ಹಾಗೆ ಇದ್ರೆ, is it the theory of natural selection?
ಇವಾಗ ನಾವು ನ್ಯಾಚುರಲ್ ಸೆಲೆಕ್ಷನ್ ಅನ್ನೋದು ಇವಾಗ this is very interesting. Almost 15% ಈ ಫಸ್ಟ್ 3 ಮಂತ್ಸಲ್ಲಿ 15% of miscarriages happen during this time. But ಇದ್ರದ್ದಾದ್ಮೇಲೆ it becomes a safe period ಅಂತ, ಲಿಟಲ್ ಬೆಟರ್
ಆ ಒಂದು ಥ್ರೆಶೋಲ್ಡ್ ದಾಟಿದ ಮೇಲೆ.
ದಾಟಿದ ಮೇಲೆ. But a pregnancy is always precious, always delicate till the delivery happens. So it is a very crucial period actually. But ಆ ಒಂದು ಫಸ್ಟ್ 3 ಮಂತ್ಸ್ ಇರುತ್ತಲ್ಲ, ಒಂದು ರೀತಿಯಲ್ಲಿ ಯಾರಿಗೆ ತುಂಬ ಈ ಒಂದು ಹ್ಯಾಬಿಚುವಲ್ ಅಬಾರ್ಷನ್ ಆ ಥರ ತೊಂದರೆ ಇರುತ್ತೋ ಈ ಒಂದು ಸಮಯದಲ್ಲಿ ಅವ್ರಿಗೆ ಒಂದು ಅದರದ್ದು ಪಾರಾದಾಗ they get a confidence, ಒಂದು ರೀತಿಯಲ್ಲಿ ಅದು ಸ್ಥಿರವಾಗುತ್ತೆ ಅಥವಾ it becomes stable ಒಂದು ರೀತಿಯಲ್ಲಿ. ಸೊ ಆ ಒಂದು ಕಾರಣ, ಅದ ಒಂದು ದೃಷ್ಟಿಯಲ್ಲಿ ಈ 3 ಮಂತ್ಸ್ನ ಜಾಗೃತಿಯನ್ನು ನಾವು ಕಾಪಾಡ್ಕೊಳ್ಬೇಕು. ಆ ಒಂದು ಕಾರಣದಿಂದನೇ ಯೂಟ್ರೈನ್ ಕಾಂಟ್ರಾಕ್ಷನ್ಸ್ನ ತರ್ಸೋ ಒಂದು ಆಕ್ಟಿವಿಟೀಸ್ ಮಾಡೋದಾಗ್ಲಿ, ಆಹಾರ ಪದಾರ್ಥಗಳು ತಿನ್ನೋದಾಗ್ಲಿ ಅವಾಯ್ಡ್ ಮಾಡಬೇಕು ಅಂತ ಹೇಳೋದು. ನೀವು ನೋಡಿರ್ಬೋದು ಸಾಮಾನ್ಯವಾಗಿ ತುಂಬ ಈ ಪೈನಾಪಲ್, ಪಪಾಯ ಹೀಟ್ ಜಾಸ್ತಿ ಮಾಡುತ್ತೆ ಅಂತ ಕೆಲವ್ರು ಹೇಳ್ತಾರೆ, ಅದು ತಗೊಳ್ಬೇಡಿ ಈ ಸಮಯದಲ್ಲಿ.
ಹೌದು.
ಸೊ ಅವರು ಹೇಳೋ ಒಂದು ಅದಕ್ಕೆ ಒಂದು ಅರ್ಥ ಇದೆ. ಕೆಲವು ಸಲ ಅಫ್ಕೋರ್ಸ್ ಪೈನಾಪಲ್ ಪಪಾಯ ನಾವು ತಗೊಳ್ಳಿ ಅಂತ ಹೇಳ್ತೀವಿ, but ಏನೋ ಬಿಫೋರ್ the pregnancy ಆಗಿದ ತಕ್ಷಣ ಅದನ್ನು ಅವಾಯ್ಡ್ ಮಾಡೋದು ಯೂಟ್ರೈನ್ ಕಾಂಟ್ರಾಕ್ಷನ್ಸ್ನ ಒಂದು ಅನುಕೂಲವನ್ನು ತರಿಸ್ಬಿಡುತ್ತೆ. ಆ ಒಂದು ಕಾರಣದಿಂದ it can cause an effect ಅಂತ ಹೇಳಿ ಅದನ್ನು ಅವಾಯ್ಡ್ ಮಾಡೋದಾಗಿರ್ಬೋದು.
avoid.
ಹಾಗೆ ಅದು ಒಂದೇ ಅಲ್ಲ, ಕೆಲವು ಆ್ಯಕ್ಟಿವಿಟೀಸು ತುಂಬ ಸ್ಟೆಪ್ಸನ್ನ ಹತ್ತೋದಾಗ್ಲಿ, ತುಂಬ ಜಾಗಿಂಗ್ ಮಾಡೋದಾಗ್ಲಿ, ತುಂಬ ಎಕ್ಸಸೈಸಸ್ ಮಾಡೋದಾಗ್ಲಿ, ಈ ಪೆಲ್ವಿಕ್ ಫ್ಲೋರ್ನ ಎಕ್ಸಸೈಸ್ ಮಾಡ್ತಕ್ಕಂಥ ಕೆಲವು ಆ್ಯಕ್ಟಿವಿಟೀಸು, ಸೊ ಅದನ್ನೆಲ್ಲ ಪೂರ್ತಿ ಅವಾಯ್ಡ್ ಮಾಡೋದು ಒಳ್ಳೆಯದು. ಆ ಒಂದು ಕಾರಣದಿಂದನೇ ಕೆಲವು ಮೀಟ್ ಕನ್ಸಂಪ್ಷನ್ಸನ್ನು ಕೂಡ ಅವಾಯ್ಡ್ ಮಾಡೋಕ್ಕೆ ಹೇಳೋದು ಈ ಟೈಮಲ್ಲೇ. ಹಾಗೆ ತುಂಬ ಮೊಟ್ಟೆಗಳು ತಗೊಳ್ತಾ ಇದ್ರೆ ಅದ್ರ ಸೇವನೆ ತುಂಬ ಮಾಡ್ತಾ ಇರೋರಿಗೆ ಅದನ್ನು ಕಮ್ಮಿ ಮಾಡಿ ಅಂತ ಹೇಳ್ತೀವಿ. Not to get into sexual activities during this time. So ಇವೆಲ್ಲ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಎಸ್ಪೆಷಲಿ ಪ್ರೆಗ್ನೆನ್ಸಿಯ ಒಂದು ಜರ್ನಿಯಲ್ಲಿ. ಸೊ ಇದರದೇ ಆದ ಒಂದು ಮಹತ್ವ ಇದೆ. ಹಾಗಂತ ಇದು ನಾವು ಫಾಲೋನೇ ಮಾಡಬಾರ್ದು, ನಾವು ತಗೊಳ್ಳೇಬಾರ್ದ, ಇದಕ್ಕೆ it has its ಅದರದ್ದು ಪ್ರೋಸ್ ಆ್ಯಂಡ್ ಕಾನ್ಸ್ ಇದೆ. So it depends upon the lady how comfortable she is, ಅವ್ರಿಗೆ ಅದು ಎಷ್ಟು ಸೂಕ್ತವಾಗಿದೆ. ಕೆಲವು ಸಲ ನಮಗೆ ಅದು ಖಂಡಿತವಾಗ್ಲೂ ಅದನ್ನ ಸೇವನೆ ಮಾಡದೇ ಇರೋದು ಒಳ್ಳೇದು ಅಂತಾನೆ ಹೇಳ್ತೀವಿ. ಇವಾಗ ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರೋದು ಸ್ಮೋಕಿಂಗ್ ಮಾಡಬಾರ್ದು, ಆಲ್ಕೋಹಾಲ್ ತಗೊಳ್ಬಾರ್ದು.
ಹೌದು.
ಯಾಕೆ? Because it has its effect on the fetus. So ಅದ್ರದ್ದು ಒಂದು ಸಿಂಡ್ರೋಮಿಂದ ಬರ್ತಕ್ಕಂಥದ್ದು ಡೆವಲಪ್ಮೆಂಟಲ್ ಪ್ರಾಬ್ಲಮ್ಸ್ಗಳು ಕಾಣಿಸ್ಕೋಬೋದು. ಬಟ್ ಅಲ್ಲದೆ ಇವು ಕೂಡ they become a little important. ಅದಲ್ಲದೆ ಎಲ್ರಿಗೂ ಗೊತ್ತಿರೋ ಥರ ನಾರ್ಕೋಟಿಕ್ ಡ್ರಗ್ಸ್ ತೊಗೊಳ್ಳೋದಾಗಿರ್ಬೋದು, ತುಂಬ ಕಫೀನ್ ಇಂಟೇಕು ಅಷ್ಟೇ, that is not good. So ಇವೆಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ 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 ಓಕೆ, ಫಸ್ಟ್ 2-3 ಮಂತ್ಸ್ ಈಗಲೇ ಕ್ರೇವಿಂಗ್ ಫುಡ್ ಸ್ಟಾರ್ಟ್ ಆಗತ್ತಾ, ಇದರಿಂದ ಈ ಎಲ್ಲ ಏರುಪೇರುಗಳು ಶುಗರು ಇದರಲ್ಲಿ ಆಗತ್ತಾ ಅಂತ ತಿಳ್ಕೊಳ್ಳುವಂಥ ಕ್ಯೂರಿಯಾಸಿಟಿ ಇತ್ತು ಡಾಕ್ಟರ್.
ಇವಾಗ ಇದನ್ನ ಪೈಕ ಅಥವಾ ನಮ್ಗೇನು ಇಚ್ಛೆಗಳಿದೆಯೋ ಇದನ್ನ ಒಂಚೂರು ಸಮಯದಾದ್ಮೇಲೆ ಇದು ಕಾಣಿಸ್ಕೊಳಕ್ ಶುರು ಆಗುತ್ತೆ.
ಹಾ. ಹ್ಮ್.
ನಾರ್ಮಲಿ 12th week ಆದ ನಂತರ ಇದು ಒಂದು ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ಳುತ್ತೆ.
ಹಾ.
ಆದರೆ ಹಲವಾರು ಬಾರಿ ನಮ್ಮ ಒಂದು ದೇಹದಲ್ಲಿ ಇರ್ತಕ್ಕಂಥ ಒಂದು ಚೇಂಜಸ್ ಆಗ್ತಾ ಇರೋ ಒಂದು ದೃಷ್ಟಿಯಲ್ಲಿ ನಮಗೆ ಕೆಲವು ಚೇಂಜಸ್ಗಳು ಕಾಣಿಸ್ಕೊಳ್ಳುತ್ತೆ. ಕೆಲವ್ರಿಗೆ ಮೂಡ್ ಸ್ವಿಂಗ್ಸ್ಗಳಾಗಿರ್ಬೋದು, ತುಂಬ ಸಡನ್ನಾಗಿ ಬೆವ್ರಿಗೆ ಶುರು ಆಗಿರ್ಬೋದು ಅವ್ರಿಗೆ, ಅಥವಾ ಒಂದು ರೀತಿಲಿ ಸುಸ್ತಾಗೋದು, ಅಥವಾ ಕೆಲವ್ರಿಗೆ ಡಿಸಿನೆಸ್ ಕೇಳಿರ್ತೀರಿ, ಸ್ವಲ್ಪ BP ಇಶ್ಯೂಸ್ಗಳು ಕಾಣಿಸ್ಕೊಳ್ಳೋದು. ಸೊ ಇವೆಲ್ಲ ಈ ಸಮಯದಲ್ಲಿ ಕಾಣಿಸ್ಕೊಳ್ಳುತ್ತೆ because of the changes that is happening. ಅದಕ್ಕೆ ಅನುಕೂಲವಾಗಿರೋ ಅಂತ ಇವಾಗ ಕೆಲವ್ರಿಗೆ ತುಂಬ ಹುಳಿ ಹುಳಿಯಾಗಿರೋ ಒಂದು ಸೇವನೆ ತಗೊಳ್ಬೇಕು ಅಂತ ಅನ್ಸುತ್ತೆ, ಕೆಲವ್ರಿಗೆ ತುಂಬ ಸ್ವೀಟ್ ಆಗಿರೋದು ಏನಾದರೂ ತಿನ್ನಬೇಕು ಅಂತ ಅನ್ಸುತ್ತೆ, ಕೆಲವ್ರಿಗೆ ಖಾರವಾಗಿರೋದು ಮತ್ತೆ ಇದೇ ಥರದ್ದಿರಬೇಕು ಅನ್ನೋದು ಒಂದು ಆಸೆಗಳು ಉಂಟಾಗುತ್ತೆ.
ಖಾರವಾಗಿರೋದು.
ಬಟ್ ಇದ್ರದ್ದು ಒಂದು ಇಂಪಾರ್ಟೆಂಟ್ ಏನು ಅಂದರೆ, ಕೆಲವು ಆಹಾರ ಪದಾರ್ಥಗಳನ್ನ ನಾವು ಜಾಸ್ತಿ ತಗೊಳ್ಬಾರ್ದು. ಫಾರ್ ಎಕ್ಸಾಂಪಲ್, ಎಲ್ಲರೂ ಹುಣಸೆ ಹಣ್ಣನ್ನು ತುಂಬ ತಗೊಳಕ್ಕೆ ಇಷ್ಟಪಡ್ತಾರೆ, ಆದರೆ ಇದು ತುಂಬ ಸೇವನೆ ಮಾಡಿದ್ರೂ ದೇಹಕ್ಕೆ ಅಷ್ಟು ಒಳ್ಳೇದಲ್ಲ, ಎಸ್ಪೆಷಲಿ ಪ್ರೆಗ್ನೆನ್ಸಿಲಿ.
ಹಾ.
ಆವಾಗ ಅದಕ್ಕೆ ಆಲ್ಟರ್ನೇಟ್ ಆಗಿರೋದು, ಹುಳಿಯಾಗೇ ಇರ್ತಕ್ಕಂಥದ್ದು, ಅಥವಾ ಅದೇ ಥರ ಟೇಸ್ಟ್ ಇರೋದು, ಆದರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋದು.
ಹ್ಮ್. ಹ್ಮ್.
ಇವಾಗ ನೆಲ್ಲಿಕಾಯಿ ಆಗಿರ್ಬೋದು, ಅದ್ರ ಸೇವನೆ ಮಾಡ್ಬೋದು ಇನ್ಸ್ಟೆಡ್.
ಹ್ಮ್.
ಸೊ ಈ ರೀತಿಯಾಗಿ ಒಂದು ಸ್ವೀಟನ್ನು ಸೇವನೆ ಮಾಡೋದು. ಇದನ್ನು ಯಾಕೆ ಹೇಳ್ತೀವಿ ಅಂದರೆ, ಕೆಲವ್ರಿಗೆ ತುಂಬ ಸ್ವೀಟ್ ಕ್ರೇವಿಂಗ್ಸ್ ಇರುತ್ತೆ ಈ ಒಂದು ಟೈಮಲ್ಲಿ, ಬಟ್ ಅಷ್ಟು ಸ್ವೀಟ್ ಸೇವನೆ ಕೂಡ ದೇಹಕ್ಕೆ ಒಳ್ಳೇದಲ್ಲ.
ದೇಹಕ್ಕೆ ಒಳ್ಳೆಯದಲ್ಲ.
ಸೊ ಎಸ್ಪೆಷಲಿ ಇನ್ ಪ್ರೆಗ್ನೆನ್ಸಿ ಬೇರೆ ಥರ ತೊಂದರೆಗಳು ಕಾಣಿಸ್ಕೊಳ್ಬೋದು. ಆ ಒಂದು ಕಾರಣಕ್ಕೆ ಆ ಥರ ಇದ್ದಾಗ choosing a healthier option is much better.
Alternative.
ದೇಹಕ್ಕೂ ಒಳ್ಳೆಯದು, ಹಾಗೆ ಬೆಳೀತಾ ಇರೋ ಒಂದು ಭ್ರೂಣಕ್ಕೂ ಅದು ತುಂಬ ಒಳ್ಳೆಯದು. Because ನಾನು ಅವಾಗ ಹೇಳಿದೆ ನಿಮಗೆ, ತಾಯಿಯ ಒಂದು ಆಹಾರ ಏನಾಗುತ್ತೆ ಅದೇ ಬೇಸ್ ಆಗುತ್ತೆ ಒಂದು ಎಲ್ಲ ಥರದ ಬೆಳವಣಿಗೆಗೆ. ಬರೇ ಆಹಾರ ಮಾತ್ರ ಅಲ್ಲ, ತಾಯಿಯ ಚಟುವಟಿಕೆಗಳು, ಹಾಗೆ ಅವರು ಏನೇನು ಕೆಲಸ ಮಾಡ್ತಾರೋ, ಏನೇನು ಕೇಳ್ತಾರೋ, ಯಾವ ರೀತಿಯ ಒಂದು ನೀವು ನೋಡಿರ್ಬೋದು. ಇವಾಗ ಥರ್ಡ್ ಮಂತ್ ನಂತರ ಕ್ವಿಕ್ಕರಿಂಗ್ ಅನ್ನೋದು ಒಂದು ಹೇಳ್ತೀವಿ, ವೇರ್ there is ಒಂಥರ ಥರ್ಡ್ ಮಂತ್ ಆದಮೇಲೆ ಬಟರ್ಫ್ಲೈ ಫ್ಲಟರ್ಸ್ಗಳು ಕಾಣಿಸ್ಕೊಳ್ಳೋದು, ಆ ಥರ ಒಂದು ಫೀಲಿಂಗ್ ಕಾಣಿಸ್ಕೊಳ್ಳೋದು.
ಫ್ಲಟರ್ಸ್ ಫೀಲ್ ಆಗತ್ತೆ,
This is the moment of the fetus when ಯಾವ್ದಾದ್ರು ಒಂದು ಎಕ್ಸ್ಟರ್ನಲ್ ಸೋರ್ಸಿಂದ ಬರ್ತಕ್ಕಂಥದ್ದು. ಇವಾಗ ನಿಮಗೆ ಸಡನ್ ಆಗಿ ಜೋಳ್ ತರಿಸೋ ಒಂದು ಆಕ್ಟಿವಿಟಿ ಆಗಿರ್ಬೋದು, ಏನಾದರೂ ಸೌಂಡ್ ಬರೋದಾಗಿರ್ಬೋದು, ಅದನ್ನು ಕೇಳಿದ ತಕ್ಷಣ there will be a flutter.
flutter.
So this is the response of the fetus to the external environment. So this becomes also an indication to tell us ಅದು ಯಾವ ರೀತಿಯಲ್ಲಿ ರೆಸ್ಪಾಂಡ್ ಮಾಡ್ತಾ ಇದೆ. ಸೊ ಇವು ಕೂಡ it becomes important. ಆ ಒಂದು ಕಾರಣದಿಂದಲೇ ಮೊದಲಿಂದಾನೇ ನಮ್ಮ ತಗೊಳ್ಳುವಂಥ ಒಂದು ಆಹಾರ ಆಗಲಿ, ವಿಹಾರ ಆಗಲಿ, ಅಷ್ಟೊಂದು ಈ ಅದು ಬರೀ ಇವತ್ತು ಗರ್ಭ ಸಂಸ್ಕಾರದ್ದು ಬರ್ತಕ್ಕಂಥದ್ದು ಇದು ಪ್ರೋಗ್ರಾಮು, ಇವೆಲ್ಲ ಕೂಡ ಯಾಕೆ ಅದು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದೇ ಇಲ್ಲಿ ಇರ್ತಕ್ಕಂಥದ್ದು.
ಇದರ ಜೊತೆಗೆ ಒಂದು ಟಿಪ್ನ ಈ ಎರಡನೇ ತಿಂಗಳ ಉದ್ದಕ್ಕೂ ಆರೈಕೆ ಉದ್ದಕ್ಕೂ ಮಾಡಬೇಕು ಅನ್ನೋದಾದ್ರೆ ಅದು ಯಾವ ಮಾಹಿತಿ ಇರುತ್ತೆ?
ಮಾಹಿತಿ ಇಲ್ಲಿ ಆಹಾರನ ಅವ್ರು ಏನು ಸೇವನೆ ಮಾಡ್ತಾ ಇದ್ರು, ನಾವು ಪೊಂಗಲ್ಲಿಗೆ ನಾವು ತುಂಬ ವಿಶಿಷ್ಟವಾಗಿರೋ ಆಯುರ್ವೇದದಲ್ಲಿ ನೀವು ನೋಡಿರ್ಬೋದು, ನಾವು ಪಥ್ಯದಲ್ಲಿ ಸಾಮಾನ್ಯವಾಗಿ ಏನಾದರೂ ಆಯುರ್ವೇದದ ಚಿಕಿತ್ಸೆಗಳನ್ನು ತಗೊಂಡಿರುವಾಗ ನಿಮ್ಮ ವೈದ್ಯರು ನಿಮಗೆ ಸಾಮಾನ್ಯವಾಗಿ ಪೊಂಗಲ್ ಥರದ ಆಹಾರನ ತಗೊಳ್ಳಿ ಅಂತ ಹೇಳಿರ್ತಾರೆ, ಅಥವಾ ಕಿಚಡಿ ಅದನ್ನು ಹೇಳ್ತಾರೆ, ಗಂಜಿ ಹೇಳ್ಬೋದು, ಅನ್ನದ ಗಂಜಿ ಹೇಳ್ಬೋದು.
ಆಸ್ಪತ್ರೆಗಳಲ್ಲೂ ಕಿಚಡಿಯನ್ನೇ ನೀಡ್ತಾರೆ. ಹಾ.
ಆಯುರ್ವೇದದಲ್ಲೂ ಕೂಡ ಈ ಒಂದು ಎರಡನೇ ಮತ್ತು ಮೂರನೇ ತಿಂಗಳಲ್ಲಿ ಆ ಒಂದು ಜಂಕ್ಷನಲ್ಲಿ ನಾವು ಅಡ್ವೈಸ್ ಮಾಡ್ತಕ್ಕಂಥ ಆಹಾರನೇ ಈ ಕಿಚಡಿ ಅಥವಾ ಕೃಷರ ಅಂತ ಹೇಳ್ತೀವಿ.
ಹ್ಮ್
ಇದರಲ್ಲಿ ಅಕ್ಕಿ, ಸ್ವಲ್ಪ ಮಟ್ಟಿಗೆ ಬೇಳೆ, ನೀರಿನ ಅಂಶ ಜಾಸ್ತಿ, ಅದಕ್ಕೆ ಬೇಕಾಗಿರುವ ಒಂದು ಸ್ವಲ್ಪ ಉಪ್ಪಾಗಿರ್ಬೋದು, ಮತ್ತು ಒಗ್ಗರಣೆಗೆ ಒಂದು ಸ್ವಲ್ಪ ಬೇಕಾಗಿರೋದು.
ಹ್ಮ್
ಸೊ ಈ ಥರ ಇರ್ತಕ್ಕಂಥ ತುಂಬ ನೀರಾಗಿರ್ತಕ್ಕಂಥ ಆಹಾರ, ಬಟ್ ಪೋಷಣೆಯೂ ಕೊಡುತ್ತೆ, ಜೀರ್ಣಿಸ್ಕೊಳ್ಳೋಕ್ಕೆ ಲೈಟಾಗಿರುತ್ತೆ, ಡೈಜೆಷನ್ಗೆ, ಬ್ಲೋಟಿಂಗನ್ನು ಕಮ್ಮಿ ಮಾಡುತ್ತೆ, ಹಾಗೆ ಒಂದು ಆ ಅಪಿಟೈಟ್ನ ಸಫೈಸ್ ಮಾಡುತ್ತೆ.
ಹ್ಮ್
ಕಾನ್ಸ್ಟಿಪೇಷನ್ ಆ ಥರ ತೊಂದರೆಗಳಿದ್ರೆ ಅದಕ್ಕೂ ಕೂಡ ನಿವಾರಣೆ ಮಾಡ್ತಕ್ಕಂಥ ಆಹಾರ ಇದು. ಸೊ ಅದೇ ರೀತಿಯಲ್ಲಿ ಬೆಳವಣಿಗೆಗೆ ತುಂಬಾನೇ ಸೂಕ್ತವಾಗಿರೋ ಒಂದು ಆಹಾರ ಅಂದರೆ ಈ ಕುಶರ ಅಥವಾ ಈ ಗ್ರುಯಲ್ಸ್ ಅಥವಾ ಗಂಜಿಗಳು.
ಹ್ಮ್ ಹ್ಮ್
ಸೊ ಅದನ್ನ ಆಯುರ್ವೇದದಲ್ಲಿ ಎರಡನೇ ತಿಂಗಳಲ್ಲಿ ಸೇವನೆ ಮಾಡಕ್ಕೆ ಹೇಳ್ತೀವಿ. ಅದ್ರ ಜೊತೆಗೆ ನಾನು ಹೇಳಿದ ಥರ ಹಾಲನ್ನು ಆಗಿರ್ಬೋದು, ಅಥವಾ ಹಾಲಿಗೆ ನೀವು ಬರೀ ಪ್ಲೇನ್ ಆಗಿರುವಂಥ ಒಂದು ಹಾಲಿಗೆ ನೀವು ಸ್ವಲ್ಪ ತುಪ್ಪ ಹಾಕೊಂಡು ತಗೊಳ್ಳೋದಾಗಿರ್ಬೋದು, ಅಥವಾ ಬರೀ ಹಾಲಿನ ಸೇವನೆ ಸ್ವಲ್ಪ ಪ್ರಮಾಣದಲ್ಲಿ ಒಂದಿನದಲ್ಲಿ ಎರಡು ಸಲ ತಗೊಳ್ಳೋದು ಕೂಡ ಅದೇ ಒಂದು ರೀತಿಯಲ್ಲಿ ಒಂದು ಗರ್ಭಕ್ಕೆ ಪೋಷಣೆಯನ್ನು ಕೊಡ್ತಕ್ಕಂಥದ್ದು.
ಹ್ಮ್
ನಿಮ್ಮ ಜೊತೆಯಲ್ಲಿ ನೀವು ತಗೊಳ್ಳೋ ಒಂದು ಸಾತ್ವಿಕವಾಗಿರೋ ಆಹಾರ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಏನು ತಿಂತೀರೋ ಅದನ್ನು ಫಾಲೋ ಮಾಡಿಕೊಂಡು ಜೊತೆಗೆ ಇದನ್ನು ತಗೊಳ್ಳೋದು ತುಂಬಾ ಸೂಕ್ತವಾಗುತ್ತೆ.
ಓಕೆ ಓಕೆ, ಇದು ಆಹಾರ ಕ್ರಮ ಆಯಿತು. ಇನ್ನು ನಾವು ವಿರಾಮವನ್ನು ತಗೊಳ್ಳುವಂಥ ಒಂದು ಸಮಯ, ಮಧ್ಯಾಹ್ನದ ಸಮಯದಲ್ಲಿ ಮಲ್ಕೊಳ್ಳುವಂಥದ್ದು, ಕೆಲವರಿಗೆ ತಿಂದ ತಕ್ಷಣ ಸುಸ್ತಾಗತ್ತೆ. ಇದು ಕೂಡ ನಮ್ಮ BP ಹೆಚ್ಚು ಕಮ್ಮಿ ಮೇಲೆ ಇಂಪೇರ್ ಮಾಡುತ್ತಾ ಮಲಗಿ ಎದ್ದ ತಕ್ಷಣ? ಆ ಸಮಯದಲ್ಲಿ ಏನು ಸ್ನ್ಯಾಕ್ ಫುಡ್ ತಗೋಬೋದು? ಕೆಲವರಿಗೆ ಮಲಗಿ ಎದ್ದ ತಕ್ಷಣ ತುಂಬ ಹಶುವಾಗತ್ತೆ, ಈ ಸಮಯದಲ್ಲಿ ಏನು ತಗೋಬೇಕು?
ಹೌದು, ಈ ಸರ್ಕ್ಯುಲೇಷನ್ ಅನ್ನೋದು ಎಸ್ಪೆಷಲಿ BP fluctuation ಸರ್ಕ್ಯುಲೇಷನಲ್ಲಿ ನಮ್ಮ ದೇಹದಲ್ಲಿ ಕೆಲವು ಬದಲಾವಣೆಗಳಾಗ್ತಾ ಇರುತ್ತೆ. ಸೊ ಇವಾಗ ಇಂಪ್ಲಾಂಟೇಷನ್ ನಡೆದಿದ್ದಾದ ಮೇಲೆ ಬರ್ತಕ್ಕಂಥದ್ದು ಒಂದು ಪ್ಲಾಸೆಂಟಾ ಫಾರ್ಮೇಷನ್ ಆಗಿರ್ಬೋದು. ಸೊ ತಾಯಿಯಿಂದ ಮಗುವಿಗೆ ಸಿಗುವಂಥ ಒಂದು ಸೋರ್ಸ್ ಆಫ್ ನ್ಯೂಟ್ರಿಷನ್ ಆಗೋಕ್ಕೆ ಶುರು ಆಗುತ್ತೆ. ಸೊ ತಾಯಿಯ ಒಂದು ಪೋಷಣೆ ಏನಿದೆ ಅದರದ್ದು ಒಂದು ಆಲ್ those essence, ಅದೆಲ್ಲ ಎಸೆನ್ಸು ಮಗುವಿಗೆ ಹೋಗ್ತಾ ಇರುತ್ತೆ. ಸೊ ಅದರದ್ದು ಒಂದು ಎಕ್ಸ್ಚೇಂಜ್ ಕೂಡ ನಡೆಯುತ್ತೆ. ಸೊ ಆ ಒಂದು ಕಾರಣದಿಂದ ತಾಯಿಯ ಒಂದು ಆರೈಕೆ ತುಂಬಾ ಮುಖ್ಯ.
ಹಾ.
ಸೊ ಅವ್ರು ತಗೊಳ್ಳುವಂಥ ಒಂದು ಆಹಾರ ಕೂಡ ಈ ಟೈಮ್ ಫ್ರೇಮಲ್ಲಿ ನಾವು ಅದಕ್ಕೆ ನಾವು ಈ ಸಮಯದಲ್ಲಿ ಹೇಳ್ತಕ್ಕಂಥದ್ದು ಆಹಾರ ನೀವು ನೋಡಿರ್ಬೋದು, ಸ್ವಲ್ಪ ಮಟ್ಟಿಗೆ ದಾಳಿಂಬ್ರೆ ಹಣ್ಣುಗಳಲ್ಲಿ ನಾವು ತಗೊಳ್ಳಿ, ಸೇವನೆ ಮಾಡಿ ಅಂತ ಹೇಳ್ತೀವಿ.
ಹ್ಮ್.
ದಾಳಿಂಬ್ರೆ ಅನ್ನೋದು ಬರೇ ಒಂದು ದೇಹಕ್ಕೆ ಬರೀ ನ್ಯೂಟ್ರಿಷನ್ ಅಷ್ಟೇ ಮಟ್ಟಿಗಲ್ಲ, it's also wonderful ಹೃದಯ ಅಂತ ಹೇಳ್ತೀವಿ.
ಹಾ.
ಅದು ಒಂದು ಹಾರ್ಟ್ ಪ್ರೊಟೆಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥ ಒಂದು ಔಷಧಿ ಅದು.
ಹ್ಮ್.
ಅದು ನಾವು ಹಲವಾರು ಔಷಧಿಯಲ್ಲಿ ಅದನ್ನು ಉಪಯೋಗಿಸ್ತೀವಿ. ಅದರದ ಹಲವಾರು ಭಾಗಗಳನ್ನು ನಾವು ಆಹಾರದಲ್ಲಿ ಫಲವನ್ನು ಏನಾದರೂ ಸೇವನೆ ಮಾಡ್ಬೋದು ಅಂದರೆ ಅದ್ರಲ್ಲಿ ಬರ್ತಕ್ಕಂಥದ್ದು ದಾಳಿಂಬ್ರೆ.
ಸೊ ಅದು ಕಾನ್ಸ್ಟಿಪೇಟ್ ಕೂಡ ರಿಲೀವ್ ಮಾಡುತ್ತೆ, ಯಾಕಂದ್ರೆ ಅದ್ರೊಳಗಿರುವಂಥ ಬೀಜಗಳು.
ಇದು ಹೌದು,
ಸೊ ಹಣ್ಣನ್ನ ಹಾಗೆ ತಗೊಳ್ಳೋದು ಉತ್ತಮನ, ಅಥವಾ ಆಗಲ್ಲ ಅವ್ರಿಗೆ ನಾಶಿಯಾ ತುಂಬಾ ಇತ್ತು ಅಂದ್ರೆ ಅದರ ರಸವನ್ನ ತೆಗೆದುಕೊಳ್ಳೋದು ಉತ್ತಮನ?
ಅವರ ರಸವನ್ನು ತಗೋಬೋದು. ಬಟ್ ನಾವು ಯಾವಾಗ ಅದನ್ನು ಕಚ್ಚಿ ಅದರದ್ದು ರಸವನ್ನು ನಾವು ಯಾವಾಗ ಹೀರ್ಕೊಳ್ತೀವೋ ಅದರಲ್ಲಿರ್ತಕ್ಕಂಥ ಎಫೆಕ್ಟು ಬೇರೆ ಇದೆ.
ಹ್ಮ್.
And it's also good for digestion ಆ ಒಂದು ಸಮಯದಲ್ಲಿ.
ಹಾ. ಓಕೆ,
ಸೊ ಆದಷ್ಟು ಆ ರೀತಿ ತಗೊಳ್ಳೋದು ತುಂಬಾ ಒಳ್ಳೆಯದು.
ಅದು ಕೂಡ ಮಧುರವಾಗಿ ಪರಿಣಮಿಸುತ್ತೆ ದೇಹಕ್ಕೆ, ಜೊತೆಗೆ ಸರ್ಕ್ಯುಲೇಷನ್ಗೂ ಹೆಲ್ಪ್ ಮಾಡುತ್ತೆ, ರಕ್ತ ಕಣಗಳನ್ನ ಉತ್ಪತ್ತಿ ಮಾಡುತ್ತೆ.
ಹೌದು, ಸರ್ಕ್ಯುಲೇಷನ್ಗೆ ಸಹಾಯ ಮಾಡುತ್ತೆ, ಉತ್ಪತ್ತಿ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನೆಕ್ಸ್ಟು ಬೆಳವಣಿಗೆ ಇವಾಗ ನಾವು ಹೇಳ್ತಾ ಇದ್ವಿ, ಹಾರ್ಟಿನ ಒಂದು ಮಗುವಿನಲ್ಲಿ ಹಾರ್ಟಿನ ಒಂದು ಡೆವಲಪ್ಮೆಂಟ್ ತುಂಬಾ ಇಂಪಾರ್ಟೆಂಟು.
ಹ್ಮ್.
ಅದರದ್ದು ಎಲ್ಲ ಅಂಗಗಳು ತುಂಬಾ ಸೂಕ್ಷ್ಮವಾಗಿ ಕಾಣಿಸ್ಕೊಳ್ಳುತ್ತೆ ಈ ಒಂದು ತಿಂಗಳಲ್ಲಿ.
ಹ್ಮ್.
ಅದು ಸ್ವಲ್ಪ ಮಟ್ಟಿಗೆ ಎಲ್ಲ ಸ್ಥೂಲಗೊಳಿಸ್ಕೊಳ್ಳೋಕ್ಕೆ ಈ ಥರ ಹಣ್ಣುಗಳು ತುಂಬ ಸಹಾಯ ಮಾಡುತ್ತೆ.
ತುಂಬಾ.
ಅದು ಒಂದೇ ಅಲ್ಲದೆ ಬ್ಲಡ್ ಫ್ಲೋ ಮಗುವಿಂದ ತಾಯಿಯಿಂದ ಮಗುವಿಗೆ ಒಂದು ಬ್ಲಡ್ ಫ್ಲೋ, ಆ ಚಲನೆಗೆ ಸಹಾಯ ಮಾಡ್ತಕ್ಕಂಥದ್ದು ದಾಳಿಂಬ್ರೆ.
ಹ್ಮ್. ಹ್ಮ್.
ಸೊ ಅದ್ರದ್ದು ಒಂದು ಸೇವನೆ ಈ ಸಮಯದಲ್ಲಿ ನಾವು ಹೇಳ್ತೀವಿ.
ಓಕೆ ಡಾಕ್ಟ್ರೆ, ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಉಪಯುಕ್ತಕರವಾದಂಥ ಮಾಹಿತಿಯನ್ನು ಹಂಚಿಕೊಂಡ್ರಿ. ಎಂದಿನಂತೆ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ ಗರ್ಭ ಸಂಸ್ಕಾರ ಕಾರ್ಯಕ್ರಮ. ಮುಂಬರುವಂತಹ ಸಂಚಿಕೆಗಳಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮೆಲ್ಲರನ್ನ ಸಂಧಿಸ್ತೇನೆ. ಅಲ್ಲಿವರೆಗೂ ನಮಸ್ತೆ.